Haveri ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣವೂ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಈ ಬಾರಿ ಬಿಸಿಲಿನ ಝಳ ಹಿಂದೆಂದಿಗಿಂತಲೂ ಅಧಿಕವಾಗಿದ್ದು, ಸೂರ್ಯದೇವನು ಸದ್ಯ ಜನರ ನೆತ್ತಿ ಸುಡುತ್ತಿದ್ದಾನೆ. ಸುಡು ಬಿಸಿಲಿನ ಜೊತೆಗೆ ಒಣ ಹವೆ ಜನರನ್ನ ಹೈರಾಣು ಮಾಡಿದೆ. ಹೀಗಾಗಿ ಜನರು ಈಗ ತಂಪು ಪಾನೀಯಗಳ ಸೇವನೆಗೆ ಮೊರೆ ಹೋಗಿದ್ದು, ಈ ಮೂಲಕ ದೇಹವನ್ನ ತಂಪಾಗಿಸಲು ಮುಂದಾಗಿದ್ದಾರೆ. ಹೌದು, ಶಿಗ್ಗಾಂವಿ ಪಟ್ಟಣ ಹಾಗೂ ಗ್ರಾಮೀಣ ಭಾಗದಲ್ಲಿ ಬಿಸಿಲ ಬೇಗೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಬೆಳಗ್ಗೆ ಎಂಟು ಗಂಟೆಯಿಂದಲೇ ಬಿಸಿಲ ಉರಿ ಶುರುವಾಗುತ್ತದೆ. ಪರಿಣಾಮ ಮಳೆಗಾಗಿ ಕಾಯುವ ಪರಿಸ್ಥಿತಿ ಉಂಟಾಗಿದೆ. ಬಿಸಿಲಿಗೆ ಮೈಯೊಡ್ಡಿ ಕೆಲಸ ಮಾಡುವವರನ್ನು, ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವವರನ್ನು ಬಿಸಿಲಿನ ಝಳಕ್ಕೆ ಬಳಲಿ ಬೆಂಡಾಗುವಂತೆ ಮಾಡುತ್ತಿದೆ. ಬೇಸಿಗೆಯ ಝಳ ಹೆಚ್ಚಾಗುತ್ತಿದ್ದಂತೆ ನೀರಿಗಿಂತ ಎಳನೀರು, ಕಬ್ಬಿನ ಹಾಲು, ತಂಪು ಪಾನೀಯ, ಜ್ಯೂಸ್ ಸೇವನೆಗೆ ಮೊರೆ ಹೋಗುವವರ ಸಂಖ್ಯೆಯ ಅಧಿಕವಾಗಿದೆ. ನಿರ್ಜಲೀಕರಣ ತಪ್ಪಿಸಲು ದ್ರವ ಪದಾರ್ಥಗಳ ಸೇವನೆ ಅಗತ್ಯವಿರುವುದರಿಂದ ತಂಪು ಪಾನೀಯ, ಜ್ಯೂಸ್ಗಳಿಗೆ ತಿಂಗಳ ಹಿಂದೆ ಇದ್ದ ಬೇಡಿಕೆ ಈಗ ದುಪ್ಪಟ್ಟಾಗಿದೆ. ಈ ಬಾರಿ ಪಟ್ಟಣದಲ್ಲಿ ಕಲ್ಲಂಗಡಿ ಹಣ್ಣಿನ ಮಾರಾಟವೂ ಹೆಚ್ಚಾಗಿದ್ದು, ಹೊರ ಜಿಲ್ಲೆಗಳಿಂದ ವ್ಯಾಪಾರಿಗಳು ಬಂದು ರಸ್ತೆ ಬದಿಯಲ್ಲಿ ಮಾರಾಟ ಮಾಡುತ್ತಿರುವ ದೃಶ್ಯಗಳು ಅಲ್ಲಲ್ಲಿ ಕಂಡುಬರತೊಡಗಿವೆ. ಇದರ ಜೊತೆಗೆ ಬೆಲೆ ಕೂಡ ದ್ವಿಗುಣಗೊಂಡಿವೆ ಎನ್ನುತ್ತಾರೆ ಎಳನೀರು ವ್ಯಾಪಾರಿ. ಒಟ್ನಲ್ಲಿ ಈ ಬಾರಿ ಭೀಕರ ಬರದ ಛಾಯೆಯ ನಡುವೆಯೇ ಬಿಸಿಲ ಬಿಸಿಲ ಬೇಗೆಯೂ ಹೆಚ್ಚಾಗಿದ್ದು, ಸಾರ್ವಜನಿಕರು ಮಾತ್ರ ಹೈರಾಣಾಗುವಂತಾಗಿರೋದು ಸುಳ್ಳಲ್ಲ. Suresh Yaligar, nine live news, Shiggavi.